ಸೂಪರ್ ಪನ್ಲೆ ಶೋ ಕಾತಿಜಿಡಲ್ಲ ಸೂಪರ್ ಪನ್ಲೆ. ದೃಶ್ಯ ಒಂಚೂರು ಕೊರಿಯ, ದೃಶ್ಯ ಒಂಚೂರು ಕೊರ ಅಲ್ಲೇ ಇಷ್ಟು ಕೊರ್ಪೋಲು ಒಂಚೂರು ಕೊರ್ಲೆ.
Hi, welcome back to my channel. ಹೇಗಿದ್ದೀರಾ ಎಲ್ಲರೂ? ಒಂದು ವಿಡಿಯೋ ಹಾಕಿದ್ದೆ ಪಾರ್ಟ್ 1. ಸೊ ಅದರದ್ದು ಪಾರ್ಟ್ 2 ವಿಡಿಯೋ ಇದು ಕಂಟಿನ್ಯೂ ಆಗಿದೆ, ನೋಡಿ ಎಲ್ಲರೂ. ಓಕೆ, ಹಾಗೆ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಹೊಸದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ, ಈ ವಿಡಿಯೋದಲ್ಲಿ ನಾವು ಏನೆಲ್ಲ ಮಾಡಿದ್ವಿ ಅಂತ ನೋಡ್ಕೊಂಡು ಬನ್ನಿ.
ಮಲ್ದೆ ದುಕಾನೆ ಸ್ಪೆಷಲ್ ನಮಕ್. ವಾವ್, ಗ್ರೀನ್ ಮಸಾಲ ಕ್ಲೀನ್ ಐಕೆ. ವಾವ್, ಯಮ್ಮಿ ಯಮ್ಮಿ ಮಲ್ದಿರತೆ. ವಾವ್.
ಮಸ್ತ್ ದಾಳ ಮಲ್ದಿದ್ಯಾ ಈತೆ ಮಲ್ದಿನ.
ತಿಂದು ಬನ್ ಬಾಯ್ ಎಂಚ ಆತನ್ ಬಂದ್ ಅದಾರ್ವಿ. ಓಕೆ ಬನ್ಲೆ, ಓಕೆ ಬನ್ಲೆ.
ಓಕೆ, ಈಗ ಅವ್ರು ನಾನು ಮಾಡಿದ್ದೆಲ್ಲ ಟೇಸ್ಟ್ ಮಾಡಿ ಹೇಳ್ತಾರೆ ಹೇಗಾಗಿದೆ ಅಂತ. ಕನ್ನಡ ಸೂಪರ್ ಆಗ್ತದ.
ಸೂಪರ್. ಸೂಪರ್ ಕಬಾಬ್ಲ.
ತಿಂಡಿ ಹಾ ಆರ್ವಿ ಶೋಕಾತಿನಿ ಬಾಬಾ. ಹಾ ಶೋಕಾತಿನಿ ಸೂಪರ್ ಪನ್ಲೆ. ಶೋಕಾತಿ ಜಿಡಲ್ಲ ಸೂಪರ್ ಪನ್ಲೆ. ಸೂಪರ್ ಆತಂಡ.
ಬೇಗ ಅಭ್ಯಾಸ ಉಂಟು ಇಂಚ ಬಂದು.
ತೃಪ್ತಿ.
ಸೂಪರ್.
ಆರ್ವಿ ಕುಲ್ವರೇನಿ.
ಅರಿ ಕುಲುಗಾನೆ.
ಹ್ಮ್.
ಅರಿ.
ಅರೇನಿ.
ಕುಲುಗಾನೆ. ಅನ್ನ ಅನ್ನ ಒಳ್ಳೆರತೆ, ಅನ್ನ ಒಳ್ಳೆಯರು ಕುಲ್ಲುಗಾನೆ, ಅನ್ನ ಒಳ್ಳೆಯರು ಕುಲ್ಲುಗಾನೆ. ಪೋಪಿನ್ ಬೊಡ್ಚೆ ದಾಯಗ್.
ಅಲ್ತಲ್ಲ.
ಕ್ಯಾಟ್ ತಿಲ್ಪೊಡು ಆ ತಿಲ್ಪೊಡು.
ಇವಳು ನೋಡಿ, ನಮ್ಗೆ ಫೋಟೋಗೆ ಪೋಸ್ ಕೊಡ್ಲಿಕ್ಕೆ ಬಿಡುದಿಲ್ಲ. ಒಂಚೂರು ಕೊರಿಯ ದೃಶ್ಯ ಒಂಚೂರು ಕೊರ ಅಲ್ಲೇ ಇಷ್ಟು ಕೊರ್ಪೋಲು ಒಂಚೂರು ಕೊರ್ಲೆ.
ಬಾ, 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 ದಿಶು, ಬಾ. ಬಾಬಿ, ಈ ಕಾಲು ಒಂಚೂರು. ನಿಕ್ಕೆ ನಿಕ್ಕೆ ಆರ್ವಿ, ನಿಂಗೆ ಹೋಗುವಾಗ ಕೊಡ್ತೇನೆ ಅದು ಮತ್ತೆ. ನಿಂಗೆ ಹೋಗುವಾಗ ಕೊಡ್ತೇನೆ ನಾನು.
ಆಯ್ತಾ?
ದಿಶು, ಚೆನ್ನಾಗಿದೆ. ಹಾ, ಬಾ ಬಾ. ಪೂರ ಒಂದು ಇಂಚಿನ ಪುರ ತೂ ಕೊಡ್ತೇವೆ ಕೆಮ್ಮರು ಜೋಕ್ಲೆ.
ಆರು ಕೊಡ್ಚು ನಮ್ಮ ಇರೋದಿಲ್ಲ ಆರು ಪೂಜಾರಿ. ಸರಿ.
ನೋಡಿ ಇಲ್ಲಿ ಈಗ ಆರ್ಮಿ ನೋಡಿ, ಇವಳು ನಮ್ಗೆ ಆವಾಗ ಕೂಡ ಹಾಗೆ ಸೆಲ್ಫಿ ತೆಗಿಲಿಕ್ಕೆ ಬಿಡುವುದೇ ಇಲ್ಲ. ಮತ್ತೆ ನಾನು ಹೇಳಿದಿಲ್ಲ ಆವಾಗ ಲಾಸ್ಟ್ ಟೈಮ್ ಟೂರಿಗೆ ಹೋಗಿದ್ದೇವೆ, ಅಲ್ಲಿ ಕೂಡ ಹಾಗೆ. ಮುಂಚೆಲ್ಲ ನಾವು ತುಂಬಾ ಸೆಲ್ಫಿ ಎಲ್ಲ ತೆಗಿತಾ ಇದ್ವಿ. ಇವಾಗ ಇವರೆಲ್ಲ ನೋಡಿ.
ಕೊರ್ಲೆ, ಕೊರ್ಲೆ, ಕೊರ್ಲೆ.
ಚೂರ್ ಕೋರಿಂದ ಚೂರ್ ಕೋರು ಪಾಪ.
ಅಲ್ಲಿ ಅಲ್ಲಿ ಬೇತೆ ಉಂಟದೆ. ಸರಿ, ಅಂಕಲಿದ್ದ ಬಿದೋಳೊಂದಿಲ್ಲ.
ಬನ್ನಿ.
ಸಪೋರ್ಟ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ. ಇವಾಗ ನಾವು ಹೊರಡ್ತಾ ಇದ್ದೇವೆ. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಹಾ, ಅದನ್ನು ಕೂಡ ಅವಳ ಕೈಯಲ್ಲಿರೋದು.
ದೃಷ್ಟಿ ಕೊಡಲೇ ಬಾಬಾವು.
ಕೊರ್ಕೊಳ್ಳಿ.
ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೇವೆ. ಓಕೆ, ಈಗ ಇವರು ಕೂಡ ಹೊರಡ್ತಾ ಇದ್ದಾರೆ. ಇನ್ನು ಇವಳು ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತಾಳೆ. ಅಲ್ಲಿವರೆಗೂ ನೀವು ಕೂಡ ವೆಯ್ಟ್ ಮಾಡ್ತಾ ಇರಿ. ಓಕೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಹೊಸದಾಗಿ ಚಾನಲಲ್ಲಿ ವಿಡಿಯೋ ನೋಡ್ತಾ ಇದ್ದೀರಿ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Okay, thank you, bye, take.